ನರ್ಮದಾ ಉಮೇಶ್ ಚಾನ್ಸರ್.
ನರ್ಮದಾ ಉಮೇಶ್ ನಾಮದ ಚಾನ್ಸರ್.
ಎಂಗ್ಲು ಈತ ಪಟ್ಟದ ಏರ್ ಮಾತ ಆಂಜನಕ್ಲು ಉಳ್ಳರದು ಎಡಪಾರ್ಶುಡು ಏರ್ ಮಾತ.
I ಗೊತ್ತುಂಡ ಎಲ್ಲ ಬಿಡ್ತಾರೆ ಬೋಳಿಯಾರು ಪೊಯ್ಯೆ.
ಬೋಳಿಯಾರ ಪಯ್ಯ ನರ್ಮದಾ ಉಮೇಶ್ ಶೆಟ್ಟನ ನಾಯರ್ದ ಮಲ್ಲ ಒತ್ತೇರ್ಲು ಲವಕರೆಟ್ ಬರದಪ್ಪನ ಬೋಳಿಯಾರ್ ಪೊಯ್ಯೆ.
ಬಲೆ ಸಾಲ್ದಕಲ್ ಬಲೆ ಸಾಲ್ದಕಲ್ ಬಲೆ.
ಒಳ್ಳೆ ತುಂತವಡು ಕುಂತಲ ಕುಂತ.
ಬಾಲ ಬರ್ತಾರೆ.
ಮಾನಸಾಗು ನಾಗರಾಜ್ ಶೆಟ್ಟರ್ ಎರಡರ ನಂಬರ್ದಲ್ಲೂ ಲವಕರೆಟ್ ಕುಶಕರೆಟ್ ಬೋಳಿಯಾರ್ ಪೊಯ್ಯೆ ನರ್ಮದಾ ಉಮೇಶ್ ಶೆಟ್ಟರ್ನೆರ್ಲು. ಕುಶಕರೆತ್ತ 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 ಬೋಳಿಯಾರ್ ಪೊಯ್ಯೆ ನರ್ಮದಾ ಉಮೇಶ್ ಶೆಟ್ಟರ್ನೆರ್ಲು. ಹನ್ನೊಂದು ಅರವತ್ತ ಎಂಟು ಹನ್ನೊಂದು ಎಂಬತ್ತ ಒಂದು. ಕೊಡ್ತಾರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂದಿನ ನಂಬರ್ದಲ್ಲೂ ಲವ ಕರೆಕ್ಟ್ ಕುಶ ಕರೆಕ್ಟ್ ಬೋಳಿಯಾರ್ ಪೊಯ್ಯೆ ನರ್ಮದಾ ಉಮೇಶ್ ಶೆಟ್ಟರ್ನೆರ್ಲು. ಕುಶಕರೆತ್ತ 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 ಬೋಳಿಯಾರ್ ಪೊಯ್ಯೆ ನರ್ಮದಾ ಉಮೇಶ್ ಶೆಟ್ಟರ್ನೆರ್ಲು. ಬೋಳಿಯಾರ್ ಪೊಯ್ಯೆ ನರ್ಮದಾ ಉಮೇಶ್ ಶೆಟ್ಟರ್ನೆರ್ಲು. ಹನ್ನೊಂದು ಐವತ್ತ ಎರಡು ಹನ್ನೊಂದು ಎಂಬತ್ತ ಮೂರು.
ಕಮ್ಮಿ ಉಂಡು. ಲವಕ್ಕರೆ ಬೋಳಿಯಾರ್ ಪೊಯ್ಯೆ ನರ್ಮದಾ ಉಮೇಶ್ ಶೆಟ್ಟರ್ನೆರ್ಲೆಗೆ ಕುಶಕರೆ ನೂಜಿಪಾಡಿ ಚಂದ್ರಶೇಖರ್ ಒಳ್ಳರ್ನ ಒಂದಿನ ನಂಬರ್ದರ್ಲೆಗೆ ನಾವಿರದ ಮಲ್ಲರನ್ನ ಸೆಮಿಫೈನಲ್ ಸಾಲೆ. ಲವಕರತ್ತ ಲವಕರತ್ತ ಬೋಳಿಯಾರ್ ಪಯ್ಯೆ ನರ್ಮದಾ ಉಮೇಶ್ವರನೆರ್ಲು ಭಾಗವಹಿಸೈನ ಇರುವತ್ತೆರಡು ಜೊತೆ ನಾವಿರದ ಮಲ್ಲರ್ಲೆಡೆ ನಾನೊಂಜಿ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಬೋಳಿಯಾರ್ ಪಯ್ಯ ನರ್ಮದಾ ಉಮೇಶ್ವರನ ಎರ್ಲನ್ ಗಿಡ ಐನಾರೆ ಬಮ್ರಾಣ ಬೈಲು ವಂದಿತ್ ಶೆಟ್ರೆ. ಹನ್ನೊಂದು ಅರವತ್ತ ನಾಲ್ಕು ಹನ್ನೆರಡು ಮೂವತ್ತ ಮೂರು. ಭಾಗವಹಿಸೈನ ಇರುವತ್ತೆರಡು ಜೊತೆ ನಾವಿರದ ಮಲ್ಲರ್ಲೆಡೆ ನನಂಜಿ ಫೈನಲ್ ಪ್ರವೇಶ ಮಲ್ದೆರೆ ಬೋಳಿಯಾರ್ ಪಯ್ಯೆ ನರ್ಮದಾ ಉಮೇಶ್ ಶೆಟ್ರನ ನಾವಿರದ ಮಲ್ಲೆರ್ಲು.
ಬೋಲಿಯಾರ್ ಪಯ್ಯೆ ನರ್ಮದಾ ಉಮೇಶ್ ಶೆಟ್ರನ ಎರ್ಲೇನ ಗಿಡ ಐನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಹನ್ನೊಂದು ಅರವತ್ತ ನಾಲ್ಕು. ಫೈನಲ್ ಪ್ರವೇಶ ಮಲ್ದನ ಬಂಗಾಡಿ ಪರಂಬೇರು ನಾರಾಯಣ ಮಲಕುಡಿಯರ್ಲ ಬೋಲಿಯಾರ್ ಪಯ್ಯ ನರ್ಮದಾ ಉಮೇಶ್ ಶೆಟ್ರಲ್ಲ ನಾವೆರ್ದ ಮಲ್ಲರ್ಲನ ಫೈನಲ್ the ಕರೆದೆ ಪರವರಡು. ಲವಕ್ಕರೆ ಬಂಗಾಡಿ ಪರಮೇಲು ನಾರಾಯಣ ಮಲಕುಡಿಯರಿಗೆ ಕುಶಕರೆ ಬೋಲಿಯಾರ್ ಪಯ್ಯ ನರ್ಮದಾ ಉಮೇಶ್ವರನಲ್ಲಿಗೆ ನಾವರ್ದ ಮಲ್ಲರ್ನ ಫೈನಲ್ ಸಾಲೆ. ಕುಶಕರತ್ತ ಕುಶಕರತ್ತ ಬೋಲಾರ್ ಪಯ್ಯ ನರ್ಮದಾ ಉಮೇಶ್ವರನೆರ್ಲೆಗೆ ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡ್ಕರ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಲವಕರಟವತ್ತನ ಬಂಗಾಡಿ ಪರಮೇಲು ನಾರಾಯಣ ಮಲಕುಡಿಯರ್ ನೆರ್ಲೆಗೆ ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋಲಿಯಾರ್ಪಯ್ಯ ನರ್ಮದಾ ಉಮೇಶ್ ಶೆಟ್ಟರ್ ನೆರ್ಲೆಗಿಡೈನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಬಂಗಾಡಿ ಪರಮೇಲು ನಾರಾಯಣ ಮಲ್ಕುಡಿಯರ್ ನೆರ್ಲೆಗಿಡೈನಾರು ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರ್. ಹನ್ನೊಂದು ಐವತ್ತಾರು ಹನ್ನೊಂದು ಎಂಬತ್ತ ಏಳು.
ನರಿಂಗಾನ ಕಂಬಳೋತ್ಸವ ಸಮಿತಿಗೆ ಬೆಂದಿನ ಮಾತ ಸ್ವಯಂ ಸೇವಕರು ದಯಮಲ್ತದೆ ಬೆತ್ತ ಚಾವಡಿ ಬರೋಡು ಕಾರ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಸಂಚಾರಕರು ಸೇರಿದ ಒತ್ತು ಸೇರಿಗಡಿತೆ ನಿಗಳಿಗೆ ಗೌರವಿಸಿರಲಿ. ದಯಮಲ್ತ ಮಾತ ಏರ್ ಮಾತ ಬೆಂತರ್ ನಿಗಳ ಮಾತ ಬರೋಡು ಬಂದು ಕೇಳೋದಿಲ್ಲ ಆಯ್ನಾತ್ ಬೇಗ.
ಹಲೋ.
ಸಮಿತಿಗಳು
ನಾವರದ ಮಲ್ಲ ವಿಭಾಗದ ಮೂರನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರ ಕಮಲಕೂಟದ ಮೂರನೇ ಬಹುಮಾನ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳರ್ನ ಒಂದನೇ ನಂಬರ್ ದಿರ್ಲೆಗೆ, ನಾಲ್ಕನೇ ಬಹುಮಾನ ಬೋಳದ ಗುತ್ತು ಸತೀಶ್ ಶೆಟ್ಟರನ್ನ ಮೂರನೇ ನಂಬರ್ ದಿರ್ಲೆಗೆ.